ಸುಡೋಮನಸ್ಸು ಮತ್ತು ಟ್ರೈಕೋಡರ್ಮನ ಈಗ ಮಿಕ್ಸ್ ಮಾಡಿ ಬಿಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ದಿನ ನೀರು ಹಾಕಿ ತೇವಾಂಶನ ಕಾಪಾಡ್ಕೋಬೇಕು. ಜರಡಿ ಮಾಡಲಿಕ್ಕೆ ಮಾಡ್ಕೊಂಡಂಥ ಒಂದು ಸಿಂಪಲ್ ಮೆಥಡ್.
ಜರಡಿ. ಹ್ಮ್ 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 ಹ್ಮ್
ಪುನಃ ಸೊಪ್ಪಿದೆ, ಪುನಃ ಸೆಗಣಿ ಇದೆ, ಪುನಃ ಸೊಪ್ಪಿದೆ. ಈ ಥರ ಇದಕ್ಕೆ ಇನ್ನೂ ನಾವು ಹುಳ ಬಿಟ್ಟಿಲ್ಲ, ಕಾರಣ ಮೇಲ್ಗಡೆ ಮುಚ್ಚಿಗೆ ಮಾಡಿ ಆಗಿಲ್ಲ.
ಹ್ಮ್ ಹ್ಮ್
ಅದು ಈಗ ಗೊಬ್ಬರ ಆಗಿ ಬರುವಾಗ ನಮಗೆ ಸಾಧಾರಣ ಮುಕ್ಕಾಲು ಟ್ಯಾಂಕರ್ ಗೊಬ್ಬರ ರೆಡಿಯಾಗಿ ಸಿಗ್ತದೆ. ನೀವು ನೋಡ್ತಾ ಇರತಕ್ಕಂಥದ್ದು ಹಳ್ಳಿಕಾರು, ಮಲೆನಾಡು ಗಿಡ್ಡ, ಗಿರ್ ಹಸುಗಳ ಒಂದು ಇದು.
ಹಾಂ ಹಾಂ
ಇದೇ ಹಸುಗಳ ಸೆಗಣಿಯಿಂದ, ಇದೇ ಹಸುಗಳ ಗಂಜಲವನ್ನು ಉಪಯೋಗಿಸಿ ನಾವು ಯಾವುದೇ ಒಂದು ಕೃಷಿಗೆ ಬಳಸ್ತಾ ಇರತಕ್ಕಂಥ ಗೊಬ್ಬರ ಇರ್ಬೋದು ಅಥವಾ ಒಂದು ಸ್ಪ್ರೇಗೆ ನಾವು ಉಪಯೋಗಿಸ್ತಾ ಇರತಕ್ಕಂಥದ್ದು.
ಹ್ಮ್ ಹ್ಮ್
ನಾವು ಎರೆಹುಳು ಗೊಬ್ಬರಕ್ಕೂ ಕೂಡ ಇದೇ ಹಸುವಿನ ಸೆಗಣಿ ಬಿಟ್ಟು ಬೇರೆ ಸೆಗಣಿನ ನಾವು ಉಪಯೋಗ ಮಾಡ್ತಾ ಇಲ್ಲ.
ಹ್ಮ್
ಕಾರಣ ನಮ್ಮಲ್ಲಿರತಕ್ಕಂಥ ಇಷ್ಟು ಹಸುಗಳ ಸೆಗಣಿಯೇ ನಮಗೆ ಧಾರಾಳವಾಗಿ ಸದ್ಯದ ಮಟ್ಟಿಗೆ ಆಗ್ತಾ ಇದೆ.
ಹ್ಮ್
ಹಾಗಾಗಿ ಇದನ್ನೇ ನಾವು ಉಪಯೋಗಿಸ್ತಾ ಇದ್ದೇವೆ ಸರ್. ಹೌದು ಹೌದು, ಎರೆಹುಳು ಗೊಬ್ಬರ ಮಾಡ್ತಾ ಇದ್ದೀವಿ ಸರ್.
ನಿಮ್ಮಲ್ಲಿರೋ ಹಸುಗಳಿಂದ ಎರೆಹುಳ ಗೊಬ್ಬರ ಸಗಣಿಯಿಂದ ನೀವು ಮಾಡ್ತಾ ಇದ್ದೀರಾ? ಹಾಂ, ಹೇಳಿ ಹೆಂಗೆ ಮಾಡ್ಬೇಕು ಎರೆಹುಳ ಗೊಬ್ಬರ?
ಇದು ಸರ್ ಈಗ ಆಗಿರ್ತಕ್ಕಂಥ ಜಾಗ ನಿಮಗೆ ಮಾಡೋದು ಹೇಗೆ ಅಂತ ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಇದು ಆಗಿರ್ತಕ್ಕಂಥದ್ದನ್ನ ಇಲ್ಲಿ ನಾವು ಜರಡಿ ಮಾಡಿ ಈಗ ಇಲ್ಲಿ ಹಾಕೊಂಡಿರ್ತೇವೆ.
ಹ್ಮ್ ಹ್ಮ್
ಇದು ಮೈಕ್ರೋ ಇದನ್ನು ನಾವು ಆ್ಯಡ್ ಮಾಡಲಿಕ್ಕೆ ಸುಡೋಮನಸ್ಸು ಮತ್ತು ಟ್ರೈಕೋಡರ್ಮನ ಈಗ ಮಿಕ್ಸ್ ಮಾಡಿ ಬಿಟ್ಟಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಇದಕ್ಕೆ ದಿನ ನೀರು ಹಾಕಿ ತೇವಾಂಶನ ಕಾಪಾಡ್ಕೋಬೇಕು.
ಹ್ಮ್ ಹ್ಮ್
ನಾವು ತೋಟಕ್ಕೆ ಹಾಕಿದ ಮೇಲೆ ಅದನ್ನು ನಾವು ಡ್ರೆಂಚಿಂಗ್ ಮಾಡೋ ಬದಲು ಇಲ್ಲಿಯೇ ಮಿಕ್ಸ್ ಮಾಡಿ ನಾವು ಅದನ್ನು ಕೊಡೋದ್ರಿಂದ ಕೆಲಸ, ಶ್ರಮ ಎರಡೂ, ಇದು ಹಣದ ಖರ್ಚು ಎರಡೂ ಕಮ್ಮಿ ಆಗುತ್ತೆ.
ಹ್ಮ್ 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 ಹ್ಮ್
ಇದು ಬಂದು ನಾವು ಒಂದರೆ ಇದು ಜರಡಿ ಮಾಡಲಿಕ್ಕೆ ಮಾಡ್ಕೊಂಡಂಥ ಒಂದು ಸಿಂಪಲ್ ಮೆಥಡ್.
ಜರಡಿ. ಹ್ಮ್ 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 ತೋರಿಸಿ, ಅಲ್ಲಾಡಿಸಿ ಅದನ್ನು. ಹಾಂ, ಮೇಲೆ ಕೆಳಗೆ ಕಟ್ಬಿಟ್ಟಿರೋದ್ರಿಂದ ತುಂಬ ಸುಲಭ.
ಮೇಲೆ ಕೆಳಗೆ ಕಟ್ಟಿರೋದ್ರಿಂದ ಯಾರು ಜರಡಿ ಮಾಡ್ತಾರೆ ಅವರಿಗೆ ದೊಡ್ಡ ಒಂದು ಶ್ರಮ ಇಲ್ಲ.
ಹೌದು, ಅವರಿಗೆ ಶ್ರಮ ಇಲ್ಲ.
ನಾವು ಹೀಗೆ ಅದನ್ನ ಮಾಡಿಕೊಂಡು ಅದನ್ನು ಅಲ್ಲಿ ಬಂದಿರತಕ್ಕಂಥ ವೇಸ್ಟನ್ನು ಒಂದು ಕಡೆಗೆ ಹಾಕೊಂಡಿರ್ತೇವೆ.
ಹ್ಮ್
ಅದನ್ನು ನಾವು ತೋಟಕ್ಕೆ ಹಾಕೋಬೋದು ಅಥವಾ ಪುನಃ ಎರೆಹುಳು ಗೊಬ್ಬರ ಮಾಡಲಿಕ್ಕೆ ಉಪಯೋಗಿಸ್ಕೋಬೋದು.
ಹ್ಮ್ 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 ಹ್ಮ್
ಈಗ ಎರೆಹುಳು ಗೊಬ್ಬರ ಮಾಡೋದು ಹೇಗೆ ಅಂತ ಹೇಳಿದರೆ,
ಹ್ಮ್
ಇತ್ತೀಚೆಗೆ ಹೀಗಿರುವಂಥ ಒಂದು ಬ್ಯಾಗ್ಗಳು ಬರ್ತಾ ಇದ್ದಾವೆ.
ಹ್ಮ್
ನಾವು ಆಗಲಿ ಯಾರೇ ಮಾಡುವವರು ಅಡಿಗೆ ಒಂದು ಪದರ ಒಂದು ವೇಸ್ಟೇಜ್ ತ್ಯಾಜ್ಯ, ಹಸುಗಳ ಮೇಲೆ ಉಳಿದಿರ್ತಕ್ಕಂಥ ಹುಲ್ಲಿರ್ಬೋದು ಅಥವಾ ತೆಂಗಿನ ಗರಿಗಳನ್ನು ಪುಡಿ ಮಾಡಿದ್ದೇ ಇರ್ಬೋದು ಅಥವಾ ಯಾವುದೇ ಒಂದು ಕೃಷಿ ತ್ಯಾಜ್ಯ ಅಂತ ಹೇಳೋಣ, ಅದನ್ನು ಫಸ್ಟು ಒಂದು ಪದರ ಹಾಕ್ತೇವೆ.
ಹ್ಮ್
ನಂತರ ಅದರ ಮೇಲುಗಡೆ ಸೆಗಣಿನ ನಾವು ನೀರು ಮಾಡಿ ಆದರೂ ಹಾಕ್ಬೋದು ಅಥವಾ ಸೆಗಣಿಗಳನ್ನ ಒಂದು ಬದಿಯಿಂದ ಹಾಕ್ಕೊಂಡು ಬರ್ಬೋದು, ಹಸಿ ಸೆಗಣಿನ. ಪುನಃ ಅದರ ಮೇಲ್ಗಡೆ ಪದರ ಅಂದರೆ ಕೃಷಿ ತ್ಯಾಜ್ಯ, ಪುನಃ ಸೆಗಣಿ, ಹೀಗೆ ಅದರ ಪದರಗಳು ನಾವು ಆ ಜಾಗವನ್ನು ಎಷ್ಟು ತುಂಬಲಿಕ್ಕೆ ಅವಶ್ಯಕತೆ ಇದೆಯೋ ಅಷ್ಟು ಪದರಗಳನ್ನ ಮಾಡಿ ಈ ತೊಟ್ಟಿಯ ಮೇಲ್ಭಾಗದಲ್ಲಿ 1 ಫೀಟ್ ಮೇಲಕ್ಕೆ ಮಾಡ್ತೇವೆ. ಅದು ಈಗ ಗೊಬ್ಬರ ಆಗಿ ಬರುವಾಗ ನಮಗೆ ಸಾಧಾರಣ ಮುಕ್ಕಾಲು ಟ್ಯಾಂಕರ್ ಗೊಬ್ಬರ ರೆಡಿಯಾಗಿ ಸಿಗ್ತದೆ. ಕಾರಣ ಏನು ಅಂತಂದರೆ, ಈ ತ್ಯಾಜ್ಯಗಳೆಲ್ಲ ಸೆಗಣಿ ಆಗಲಿ ಅದು ಆ ಎರೆಹುಳ ತಿಂದು ಗೊಬ್ಬರ ಮಾಡಿದಾಗ ಪ್ರಮಾಣ ಕಮ್ಮಿ ಆಗ್ತದೆ. ಆಗ ನಮಗೆ ಸಾಧಾರಣ ಒಂದು ಮುಕ್ಕಾಲು ಟ್ಯಾಂಕರ್ ಗೊಬ್ಬರ ಸಿಗ್ತದೆ.
ಅದು ಓಪನ್ ಮೆಥಡು.
ಅದು ಓಪನ್ ಮೆಥಡ್ ಸರ್. ನಾವು ಇಲ್ಲಿ ಟ್ಯಾಂಕರ್ಗೆ ಇನ್ವೆಸ್ಟ್ ಮಾಡೋ ಕೆಲಸ ಅದರಲ್ಲಿಲ್ಲ.
ಹಾಂ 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 ಹ್ಮ್
ಕಾರಣ ಏನು ಅಂತ ಹೇಳಿದರೆ, ನಾವು ಭೂಮಿ ಮಟ್ಟದಿಂದ ನೆರಳಿಗೆ ಹಾಕೋಬೇಕು.
ಹ್ಮ್
ನೆರಳಲ್ಲಿ ನಾವು ಪದರ ಬೈ ಪದರ ಇದರಲ್ಲಿ ಕಾಣ್ತದೆ ನೀವು ತಮಗೆ. ಇಲ್ಲಿ ಅಡಿಲಿ ಸೊಪ್ಪಿದೆ, ಮಧ್ಯದಲ್ಲಿ ಸೆಗಣಿ ಇದೆ, ಪುನಃ ಸೊಪ್ಪಿದೆ, ಪುನಃ ಸೆಗಣಿ ಇದೆ, ಪುನಃ ಸೊಪ್ಪಿದೆ. ಈ ಥರ ಇದಕ್ಕೆ ಇನ್ನೂ ನಾವು ಹುಳ ಬಿಟ್ಟಿಲ್ಲ, ಕಾರಣ ಮೇಲ್ಗಡೆ ಮುಚ್ಚಿಗೆ ಮಾಡಿ ಆಗಿಲ್ಲ. ಇದೀಗ 3-4 ದಿವಸದಿಂದ ನಿಲ್ಸಿರ್ತಕ್ಕಂಥದ್ದು ಹಾಕೋದನ್ನ ಇಲ್ಲಿ ಮುಚ್ಚಿಗೆ ಮಾಡಿದ್ದೇವೆ ನೋಡಿ. ಇದು ಏನಕ್ಕೆ ಮುಚ್ಚಿಗೆ ಅಂತಂದ್ರೆ ಒಳಗೆ ಒಣಗದೇ ಇರೋ ರೀತಿ ನಮ್ಮ ತೇವಾಂಶ ಕಾಪಾಡಿಕೊಳ್ಳಿಕ್ಕೆ ಸುಲಭ ಆಗಲಿ, ಹುಳಗಳಿಗೆ ಬಿಸಿಲು ಬಿದ್ದರೆ ಹುಳಗಳ ಕೆಲಸ ಮಾಡೋದು ಕಮ್ಮಿ ಅಂತ ಒಂದು ಇದಿದೆ. ಆ ಉದ್ದೇಶಕ್ಕಾಗಿ ಇದಕ್ಕೆ ಇನ್ನೂ ಮುಚ್ಚಿಗೆ ನಾವು ಮಾಡಿಲ್ಲ. ಮುಚ್ಚಿಗೆ ಕಂಪ್ಲೀಟ್ ಇದನ್ನು ಮುಚ್ಚಿಗೆ ಮಾಡಬೇಕು. ಮಾಡಿದ ಮೇಲೆ ಒಂದು 15 ದಿವಸ 20 ದಿವಸ ನೀರು ಕೊಡ್ತೇವೆ. ನೀರು ಕೊಟ್ಟಾಗ ಆಯಿತು ಅಂತ ಹೇಳುವಾಗ ಹುಳ ಬಿಡ್ತೇವೆ. ಸೊ ಅದು ನಮಗೆ ಸಾಧಾರಣ ಈಗ ಇಷ್ಟು ದೊಡ್ಡ ಯೂನಿಟ್ ಆಗಿ ಇದೊಂದು ಗುಡ್ಡೆ ಮಾಡಿರೋದ್ರಿಂದ ಸಾಧಾರಣ ಒಂದು 3 ತಿಂಗಳು ಬೇಕಾಗ್ತದೆ ಕಂಪ್ಲೀಟಾಗಿ ನಮಗೆ ಗೊಬ್ಬರ ಆಗಿ ಮಾರ್ಪಾಡಾಗಲಿಕ್ಕೆ. ನಾವು ವೇಸ್ಟೇಜ್ ಹಾಕಿದಾಗ ವೇಸ್ಟೇಜು ಕೂಡ ನಮಗೆ ಕಸವು ರಸವಾಗಿ ಬರ್ತದೆ ಅಂತ ಹೇಳುವ ಒಂದು ಮೆಥಡಿಗೆ ನಮಗೆ ಎರೆಹುಳು ಗೊಬ್ಬರ ತುಂಬ ಸಹಕಾರಿಯಾಗಿದೆ. ನಾವೀಗ ನಿಮಗೆ ತಿಳಿಸಿದಾಗೆ ಇಲ್ಲಿ ಗೊಬ್ಬರನ ಫಸ್ಟ್ ಜರಡಿ ಮಾಡ್ತೇವೆ. ಜರಡಿ ಮಾಡಿರ್ತಕ್ಕಂಥದ್ದನ್ನ ಇಲ್ಲಿ ಹಾಕ್ಕೊಳ್ತೇವೆ ಸರ್. ಈಗ ಇದು ಇಲ್ಲಿ ಏನಕ್ಕೆ ಹಾಕ್ತೇವೆ ಅಂದರೆ ನೆರಳು, ಮುಖ್ಯವಾಗಿ ನೆರಳು ಬೇಕು. ನಾವು ಶೆಡ್ಡೆಲ್ಲ ಮಾಡಿ ದೊಡ್ಡ ಇನ್ವೆಸ್ಟ್ಮೆಂಟಿಗೆ ಇನ್ನೂ ತಲುಪಬೇಕಷ್ಟೇ. ಮರದ ನೆರಳನ್ನು ಫಸ್ಟ್ ಅವಲಂಬಿಸಿದ್ದೇವೆ. ಮರದ ನೆರಳಿನ ನಂತರ ಇದು ನೋಡಿ, ಇದೀಗ ತಮಗಾಗಲೇ ಹೇಳಿದಾಗೆ ಇದನ್ನು ಎನ್ರಿಚ್ ಮಾಡ್ತಾ ಇದ್ದೇವೆ. ಇಲ್ಲಿ ಗೋಕೃಪಾಮೃತ ಇರ್ಬೋದು ಅಥವಾ ನಮ್ಮ ಟ್ರೈಕೋಡರ್ಮಾ ಸುಡೋಮೋನಸ್ ಇರ್ಬೋದು, ಏನು ಬೇಕೋ ಅದನ್ನು ಕೆಲವರು ತಗೊಳ್ಳುವಂಥವರು ನಮಗೆ ನೀವೇ ಎನ್ರಿಚ್ ಇಲ್ಲೇ ಮಾಡಿಕೊಡಿ ಅಂತ ಕೇಳ್ತಾರೆ. ನಾವು ನಂತರ ಅವರಿಗೆ ಇಷ್ಟು ದಿವಸ ಅಂತ ಹೇಳಿ ಅದೇನಿದೆ ಅದರ ಒಂದು ಸೈಕಲ್ ಕಳೆದ ಮೇಲೆ ನಾವು ಕೆಲವು ಸಲ ಅವರಿಗೆ ಬ್ಯಾಗ್ ಮಾಡಿ ಕೊಡ್ತೇವೆ. ಕೆಲವರು ಅವರೇ ತಗೊಂಡೋಗಿ ಎನ್ರಿಚ್ ಮಾಡಿಕೊಳ್ತಾರೆ, ಬಟ್ ಕೆಲವರು ಇಲ್ಲೇ ಮಾಡಿಕೊಡ್ತಾರೆ. ಹಾಗೆ ಕೇಳಿದವರಿಗೆ ಬೇಕಿದ್ರೆ ಎನ್ರಿಚಿಗೆ ಬೇಕಾದ ವ್ಯವಸ್ಥೆ ಮಾಡಿ ನಾವು ಅದನ್ನು ಕೂಡ ಮಾಡಿಕೊಡ್ತೇವೆ ಸರ್.